ಗೃಹ ಸಚಿವರ ಸ್ಟೇಟ್ಮೆಂಟ್ ಇದೆ, ಗೃಹ ಸಚಿವರ ಸ್ಟೇಟ್ಮೆಂಟ್, ಗೃಹ ಸಚಿವರ ಸ್ಟೇಟ್ಮೆಂಟ್, ಸ್ಟೇಟ್ಮೆಂಟ್, ಸ್ಟೇಟ್ಮೆಂಟ್.
ಅಂತವ್ರನ್ನ ನಾವು ಕರಿಬೇಕಾ? ಡಿಪ್ಲೊಮಸಿ ಜೊತೆಗೆ ತಪ್ಕೊಳ್ಳಿಲ್ಲ ನರೇಂದ್ರ ಮೋದಿ. ನಾವು ಇವರಿಂದ ಕರಿಬೇಕಾ?
ಅವರು ಹಿಂದೂ ಸಂಘಟನೆ ಅಂತ ಹೇಳ್ತಿದ್ದಾರೆ. ಅದನ್ನ ತನಿಖೆ ಮಾಡಿಕೊಂಡಾಗ ಗೊತ್ತಾಗುತ್ತೆ. ಈಗಲೂ ಕೂಡ ಅಲ್ಲಿ ಮೇನ್ ರೋಡ್ ಅಲ್ಲಿ ಬ್ಲಾಕ್ ಮಾಡಿದ್ದಾರೆ ಅಂತ ಕೇಳಿದೆ. ಅದನ್ನೆಲ್ಲ ಪೊಲೀಸ್ನವರು ತೆರವು ಮಾಡೋದಕ್ಕೆ ಪ್ರಯತ್ನ ಮಾಡಿ ಅವ್ರಿಗೆ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಕೂಡ ಅಪೀಲ್ ಮಾಡ್ಕೊಳ್ತೇನೆ. ಏನೇ ಯಾರ್ದಾದ್ರೂ ಈಗ ಯಾರೋ ಕಲ್ಲು ಹೊಡೆದ್ರು ಅಂತ ಹೇಳುವಾಗ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಮತ್ತೆ ಇನ್ನೂ ಏನಾದ್ರೂ ಕೂಡ ಅದರಲ್ಲಿ ತಪ್ಪು ನೆಪ್ಪು ಇದ್ರೆ ಅದ ತನಿಖೆ ಮಾಡಿ ಕ್ರಮ ತಗೊಳ್ತೀವಿ. ಅದರಿಂದ
ಗೃಹ ಸಚಿವರ ಈ ಸ್ಟೇಟ್ಮೆಂಟ್ಗೆ ಪೂರಕವಾಗಿ ಹಿಂದೂ ಸಂಘಟನೆ ಅಂತ ಹೇಳಿ ಅವರು ಉಲ್ಲೇಖ ಮಾಡಿದ್ರು. ಇವತ್ತು ಚಲುವರಾಯಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಶೋಕ್ ಗೌಡ್ರೆ, ಬಿಜೆಪಿಯ ಕಾರ್ಯಕರ್ತರನ್ನ ನಿಮ್ಮ ನಾಯಕರು ಸುಮ್ನಿದ್ರು ಕೂಡ ಸುಮ್ನಿರಕ್ ಬಿಡ್ತಿಲ್ವಂತೆ, ಏನಾದ್ರೂ ಮಾಡ್ರೋ ಏನಾದ್ರೂ ಮಾಡ್ರೋ ಅಂತ ಹೇಳಿ ಫೋನ್ ಮಾಡಿ ಮಾಡಿ ಗಲಭೆ ಸೃಷ್ಟಿ ಮಾಡಿ ಅಂತ ಹೇಳಿ ಪ್ರವೋಕ್ ಮಾಡ್ತಿದ್ದಾರಂತೆ. ನನ್ ಸ್ಟೇಟ್ಮೆಂಟ್ ಅಲ್ಲ ಸರ್, ಮಿನಿಸ್ಟರ್ ಸ್ಟೇಟ್ಮೆಂಟ್.
ನೋಡಿ, ಚೆಲುವರಾಯ ಸ್ವಾಮಿ ಅವರು ನಿನ್ನೆ ರಾತ್ರಿ ನಡೆದಂತ ಘಟನೆಗೆ ಇವತ್ತು ಮಧ್ಯಾಹ್ನ ವಿಧಾನಸೌಧದಲ್ಲಿ ಕುತ್ಕೊಂಡಿದ್ದಾರೆ. ಸ್ವಾಮಿ ಚೆಲುವರಾಯ ಸ್ವಾಮಿ ಅವರೇ, ತಮ್ಮ ಜಿಲ್ಲೆ ನಾಗಮಂಗಲದಲ್ಲಿ ನಡೆದಂತ ಘಟನೆಗೂ ನೀವು ಹಿಂಗೆ ಮಾಡಿದ್ರಿ. ಇವತ್ತು ಸಹ ಮದ್ದೂರಲ್ಲಿ ನಿಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅಥವಾ ನಿಮ್ಮ ಜಿಲ್ಲಾ ಇನ್ಚಾರ್ಜ್, ಅದರಲ್ಲೂ ಸಹ ನೀವು ಇನ್ನೂ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಕೂತ್ಕೊಂಡಿದ್ದೀರಾ 2:30 2:45 ಸಹ. ಅದಾದ್ಮೇಲೆ ನೀವು ಮಂಡ್ಯಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡ್ತೀರಾ. ಸ್ವಾಮಿ, ನಿಮ್ಗೆ ಹೆಂಗ್ರಿ ಗೊತ್ತು? ನಿಮ್ಗೆ Mandya ಬಗ್ಗೆ ಗೊತ್ತಿಲ್ಲ, ಯೂರಿಯಾ ಬಗ್ಗೆ ಗೊತ್ತಿಲ್ಲ, DPA ಬಗ್ಗೆ ಗೊತ್ತಿಲ್ಲ, ಬೆಳೆ ಬಗ್ಗೆ ಗೊತ್ತಿಲ್ಲ. ನೀವು ಏನಕ್ಕೆ agriculture minister ಆಗಿದ್ದೀರಾ?
ಡಿಪಿ ಅಲ್ಲ ಸರ್, DAP sir, DP ಅಲ್ಲ, DAP.
ಏನಕ್ಕೆ ಒಂದ್ ನಿಮಿಷ ಕಣ್ರಿ, ನೀವು Mandya Mandya district incharge minister ಯಾಕ್ರಿ ಆಗಿದ್ದೀರಾ ನೀವು?
DAP sir, ಅದು ಡಿಪಿ ಅಲ್ಲ.
ನಂಗೆ ಅರ್ಥನೇ ಆಗ್ತಿಲ್ಲ. ಏನಂತ ಹೇಳಿದ್ರೆ, ನೀವು ಮೊದಲು ನಿನ್ನೆ ಅಕಸ್ಮಾತ್ ಯಾರಾದ್ರು ಒಬ್ಬ ನೈತಿಕತೆ ಇರ್ತಕ್ಕಂಥ ರಾಜಕಾರಣಿ ಆಗಿದ್ರೆ, ನಿನ್ನೆ ಘಟನೆ ನಡೆದಿದೆ, ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಬೆಳಗ್ಗೆ ಆದ್ರೂ ಸಹ ಅರ್ಲಿ ಮಾರ್ನಿಂಗ್ ಅಲ್ಲಿ ಹೋಗಿ ಮಾಹಿತಿ ಸಂಗ್ರಹಣೆ ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಆದ್ರೆ ನೀವು ಇಲ್ಲಿಂದ ಕುತ್ಕೊಂಡು ಬರೀ ಈ ತರ ರಾಜಕಾರಣ ಮಾಡ್ಕೊಂಡಿರ್ತಕ್ಕಂತಹ ನೀವು ಬರೀ ನಾಗಮಂಗಳ ಇಲ್ಲ 5 ಸ್ಟಾರ್ ಹೋಟ್ಲಿ ಯಾವ್ದೋ ಒಂದು 4-5 5 ಸ್ಟಾರ್ ಹೋಟ್ಲ್ ಇದೆ, ಅಲ್ಲಿ ಕುತ್ಕೊಂಡಿರ್ತಕ್ಕಂಥ ನಿಮ್ಗೆ ಹೆಂಗ್ರಿ ಅರ್ಥ ಆಗ್ಬೇಕು? ಜನಗಳ ಬವಣೆ, ಜನಗಳ ಕಷ್ಟ ನಿಮ್ಗೆ ಹೆಂಗ ಅರ್ಥ ಆಗ್ಬೇಕು? ಚಲುವರಾಯ ಸ್ವಾಮಿ ಅವರೇ, ಮೊದಲು ತಿಳ್ಕೊಳ್ಳಿ.
ಹೆಣ ರಾಜಕೀಯ ಮತ್ತೆ ಧರ್ಮ ರಾಜಕೀಯ ಮಾಡಕ್ ಬರಲ್ಲ.
ನಾನು ಇಲ್ಲಿ ಒಂದೇ ಒಂದು ಸ್ಟಾಟಿಸ್ಟಿಕ್ಸ್ ಹೇಳ್ತೀನಿ. ಸ್ಮಿತಾ ಅವರೇ, ಒಂದ್ ನಿಮಿಷಪ್ಪ, ಒಂದ್ ನಿಮಿಷಪ್ಪ, ಇರಪ್ಪ, ಇರು ಇರು, ಏ ಇರಪ್ಪ, ರೇ ಇರ್ರಿ ಒಂದ್ ನಿಮಿಷ.
ಹೆಣ ರಾಜಕೀಯ ಧರ್ಮ ರಾಜಕೀಯ ಮಾಡಕ್ ಬರಲ್ಲ. ಅದು ಶಾಖೆಯಲ್ಲಿ ಟ್ರೈನ್ ಆಗಿ ಬಂದಿರುವಂತ ಬಿಜೆಪಿ ಮಾತ್ರ ಮಾಡಕ್ ಬರುತ್ತೆ. ಈಗ ನೆಮ್ಮದಿ ಕಾಪಾಡ್ಲಿಕ್ಕೋಸ್ಕರ, ಶಾಂತಿ ಸುರಕ್ಷತೆ ಕಾಪಾಡ್ಲಿಕ್ಕೋಸ್ಕರ ಪೊಲೀಸರು ಹರಸಾಹಸ ಪಡ್ತಾ ಇದ್ದರು ಸಹ ನಿಮ್ಮ ಬಿಜೆಪಿ ನಾಯಕರು ಅದಕ್ಕೆ ಬಿಡಲ್ಲ.
ಸ್ಮಿತಾ ನೋಡಿ,
ಅಲ್ಲಿ ಆ ಸೀಟ್
ಇರ್ರಿ,
ಅಲ್ಲ ಅಲ್ಲ ಅಲ್ಲ, ಪೊಲೀಸರ ಮೇಲೂ ಹೊಡೆದ್ಬಿಟ್ಟಿದ್ದಾರೆ sir.
ನಿಮಗ್ ಬೇಕು. ಮದ್ದೂರ್ Mandya Congress ಶಾಸಕರು ಇರೋದ್ರಿಂದ
ಏ
Riyaz sir,
ಆ
ಸ್ವಲ್ಪ ಆಫ್ ಮಾಡಿ.
Riyaz
ಶಾಸಕರ ಸೀಟ್
I
sir,
ನಿಮಗ್ ಬೇಕು.
have a
Riyaz sir,
ಅಲ್ಲಿ ನಿಮಗ್ BJP ಮುಂದೆ
serious statement to make.
Riyaz sir,
ಗೆಲ್ಬೇಕು.
I have a serious statement to make.
Riyaz sir, next ಪ್ರಶ್ನೆ ನಿಮ್ಗೆ ಬರ್ತೀನಿ.
I have a ಒಂದ್ ನಿಮಿಷ, I have a serious statement to make.
ಪೊಲೀಸರ ಮೇಲೂ ಹೊಡೆದ್ಬಿಟ್ಟಿದ್ದಾರೆ ನಿನ್ನೆ ಮದ್ದೂರಲ್ಲಿ. ಹೇಳಿ ಸರ್, ಮುಗಿಸಿ ಬೇಗ.
ಒಂದ್ ನಿಮಿಷ, 2011 ನಲ್ಲಿ literacy rate of Muslims remained at 62.5%, whereas now it has rise to 79%.
hmm
ಹೆಂಗಾಯ್ತು ಅಂದ್ರೆ ಅರ್ಥ ಏನು ಅಂತ ಹೇಳಿದ್ರೆ, ಬಿಜೆಪಿ ಸರ್ಕಾರದ ರೀತಿ ನೀತಿಗಳಿಂದಾಗಿ ಮುಸ್ಲಿಮ್ಸು ಸಹ ಎಜುಕೇಟೆಡ್ ಆಗ್ತಿದ್ದಾರೆ. ಆದ್ರೆ ಇವರ ಸರ್ಕಾರದ ರೀತಿ ನೀತಿಗಳಿಂದ it has remained so low.
ಹ್ಮ್
ಅಂದ್ರೆ ಅರ್ಥ ಏನು? ಇವ್ರಿಗೆ ಎಜುಕೇಶನ್ ಬೇಕಾಗಿಲ್ಲ. ಯಾರಿಗೆ? ಕಾಂಗ್ರೆಸ್ ಅವ್ರಿಗೆ. ಮುಸಲ್ಮಾನರ ಇಲ್ಲಿಟ್ರೇಟ್ ಆಗಿ ಮಾಡಿರ್ಬೇಕು ಅಂತ ಇತ್ತು.
ಜನರಿಗೆ ಜನರಿಗೆ ಮಾಹಿತಿಯನ್ನ ಮ್ಯಾನಿಪುಲೇಟ್ ಮಾಡಿ ಅಲ್ಲಲ್ಲ, ಒಂದ್ ನಿಮಿಷ ರಿಯಾ ಸರ್,
50 ಮೌಲಾನಾ ಆಜಾದ್ ಶಾಲೆಗಳು ಕಟ್ಟಿದ್ದಾರೆ.
ಅಲ್ರಿ,
ರಿಯಾ ಸರ್ ನಿಮಗೆ ಪ್ರಶ್ನೆ ಕೇಳಕ್ಕಾದ್ರೂ ಅವಕಾಶ ಕೊಡ್ರಿ, ಎಲ್ಲಾರ ಪ್ರಶ್ನೆಗೂ ನೀವೇ ಉತ್ತರ ಕೊಡಕ್
50 100 ಮೌಲಾನಾ ಆಜಾದ್ ಶಾಲೆಗಳು ಕಾಂಗ್ರೆಸ್ನವರು ಈ ವರ್ಷ ಬಜೆಟ್ ನಲ್ಲಿ
ಸ್ವಲ್ಪ
ಬರ್ತೀರಲ್ಲ.
ಕೊಟ್ಟಿದ್ದಾರೆ.
ರಿಯಾ ಸರ್ ಒಂದೇ
ನೋಡಪ್ಪ, ನೀನು
ಕಾಂಗ್ರೆಸ್ನವರು
ನಿಮಿಷ.
ಮೇಧಾವಿ ಅಲ್ಲ.
ಈ ವರ್ಷ budget ನಲ್ಲಿ 100
You are not a ಮೇಧಾವಿ.
ರಿಯಾ sir,
Maulana Azad ಮಾದರಿ ಶಾಲೆಗಳನ್ನು,
You are no business.
ಇಲ್ಲ,
Are you Congress spokesperson?
50 ಆಶ್ರಮ ಶಾಲೆಗಳನ್ನು ಕಟ್ಟಿದ್ದಾರೆ.
ಇವತ್ತು ರಿಯಾಜ್ ಅವರು ಔಟ್ ಆಫ್ ಕಂಟ್ರೋಲ್ ಇದ್ದಾರೆ. ನೀವೇ ಆಯ್ತು, ಮಾಹಿತಿ ಅಲ್ಲ, ಯಾವ ಸರ್ಕಾರ ಯಾರಿಗೆ ಎಷ್ಟು ಸೌಲಭ್ಯ ಕೊಡ್ತು, ಎಷ್ಟು ಫೆಸಿಲಿಟಿ ಕೊಡ್ತು, ಜನರಿಗೆ ಮಾಹಿತಿ ಈಗ ಹಿಂದಿನ ತರ ಹೋಗಿ RTI ಹಾಕ್ಬೇಕು ಅಂತಾನೆ ಇಲ್ಲ.
Are you Congress spokesperson?
ಮೊಬೈಲ್ ನಲ್ಲಿ ಎಲ್ಲಾ ಮಾಹಿತಿಗಳು ಕೂಡ ಕ್ಷಣ ಮಾತ್ರದಲ್ಲಿ ಸಿಗೋದ್ರಿಂದ ನಾನ್ ಜನರಿಗೆ ಬಿಡ್ತೀನಿ, ಬಿಜೆಪಿ ಲೆಕ್ಕ ಕರೆಕ್ಟಾ ಕಾಂಗ್ರೆಸ್ ಲೆಕ್ಕ ಕರೆಕ್ಟಾ ಅಂತ ಹೇಳಿ.
ಮತ್ತೆ ಬಿಜೆಪಿ ಯಾಕೆ ಬಿಜೆಪಿ ಯಾಕೆ ಧಿಕ್ಕರಿಸ್ತಿದ್ದಾರೆ?
ಇವಾಗ ಚಲುವರಾಯ ಸ್ವಾಮಿ ಅವ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು, ಅವ್ರು ಹೋಗ್ಲಿಲ್ಲ ಅಂತ ಹೇಳಿ ಬಿಜೆಪಿಯ ಟ್ವಿಟರ್ ಖಾತೆಯಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ ನಿಕೇತ್ ಅವರೇ. Mandya, ಮದ್ದೂರು, ಮೈಸೂರು ಭಾಗದ ಯಾವೊಬ್ಬ ಶಾಸಕರು ಕೂಡ ಆನ್ ಗ್ರೌಂಡ್ ಇರ್ಲಿಲ್ಲ, ಕಾಣೆಯಾಗಿದ್ದಾರೆ ಅಂತ ಹೇಳಿ. ಆ ಪೋಸ್ಟರ್ ಸಾಧ್ಯ ಆದ್ರೆ ಸ್ಕ್ರೀನ್ ಮೇಲೆ ತನ್ನಿ, ಇಲ್ದಿದ್ರು ಕೂಡ ಎನಿವೆ ಆ ಟ್ವಿಟರ್ ಖಾತೆಯಲ್ಲಿ, ಅಧಿಕೃತವಾದ ಟ್ವಿಟರ್ ಖಾತೆಯಲ್ಲಿ ಅದಿದೆ. ಅಂದ್ರೆ ಇಲ್ಲಿ ಪರಿಸ್ಥಿತಿ ಹತೋಟಿಗೆ ತರಬೇಕು ಅನ್ನೋ ಹೊಣೆಗಾರಿಕೆಯನ್ನ ಕೇವಲ ಪೊಲೀಸರ ಮೇಲೆ ಬಿಟ್ಬಿಟ್ಟಿದ್ದ ಕಾಂಗ್ರೆಸ್ ಸರ್ಕಾರದವ್ರು. ನೋಡಿ, ಇದೆ ಪೋಸ್ಟರ್, ಕಾಣೆಯಾಗಿದ್ದಾರೆ, ಇವರೆಲ್ಲ ಯಾಕೆ ಹೋಗ್ತಿಲ್ಲ, ಇದಕ್ಕಿಂತ ಇನ್ನೇನಾದ್ರೂ ಸೆನ್ಸಿಟಿವ್ ಇಶ್ಯೂ ಬೇಕಾ, ಇಷ್ಟೆಲ್ಲ ಆದ್ರೂ ಕೂಡ ಹೋಗ್ತಿಲ್ಲ, ಬಿಜೆಪಿಯ ಪ್ರಶ್ನೆ.
ಅಲ್ಲ, ಬಿಜೆಪಿ ಅವರಿಂದ ನಾವು ಅದಕ್ಕಿಂತ ಜಾಸ್ತಿ ಇನ್ನೇನ್ ನಿರೀಕ್ಷೆ ಮಾಡಕ್ ಸಾಧ್ಯ?
ಅಲ್ಲ, ಇದ್ರಲ್ಲಿ ಇದು ಪ್ರಶ್ನೆ ಕೇಳಿರೋದು ವ್ಯಾಲಿಡ್ ಇಲ್ವಾ?
ಅಲ್ಲಲ್ಲ ಹೇಳಿ, ಹಂಗಲ್ಲ.
ಕಾಂಗ್ರೆಸ್ನ ಶಾಸಕರು ಕಾಣೆಯಾಗಿದ್ದಾರೆ.
ಅಲ್ಲ, ಈಗ ಹಂಗಲ್ಲ ರೀ, ಶಾಸಕರು ಹೋಗ್ಬಿಟ್ಟು ಲಾಠಿ ಹಿಡ್ಕೊಂಡು ಓಡಾಡಕ್ ಸಾಧ್ಯನಾ?
ಶಾಸಕರು ಪಾಪ ಲಂಡನ್ಗೆ ಹೋಗಿದ್ದಾರೆ, ಯಾವ ಕಸಿನೋದಾರೋ ಗೊತ್ತಿಲ್ಲ ನಮ್ಗೆ.
ಶಾಸಕರು ಅಲ್ಲಲ್ಲ ಆಗ್ಲಿ, ಅವ್ರು ಯಾವ ಕೆಸಿನೋದಲ್ಲಿ ಹೋಗಿದ್ದಾರೆ, ಬಿಜೆಪಿ ಅವರು ಯಾವ್ಯಾವ ಕೆಸಿನೋದೊಳಗಡೆ ಇದ್ರು, ಬಿಜೆಪಿ ಅವರು ಯಾವ್ಯಾವ ಬಾರ್ಗಳೊಳಗಡೆ ಕೂತ್ಕೊಂಡಿದ್ರು, ಎಲ್ಲೆಲ್ಲಿ ಮಂಗಳೂರಿನಲ್ಲಿ ಡ್ಯಾನ್ಸ್ ಬಾರ್ಗಳನ್ನ ಬಿಜೆಪಿ ಅವರು ನಡೆಸ್ತಾ ಇದ್ದಾರೆ, ಉಡುಪಿ ಒಳಗಡೆ ಎಲ್ಲೆಲ್ಲಿ ಬಿಜೆಪಿ ಅವರು ಡ್ಯಾನ್ಸ್ ಬಾರ್ಗಳನ್ನ, ಲೈವ್ ಬ್ಯಾಂಡ್ಗಳನ್ನ ನಡೆಸ್ತಾ ಇದ್ದಾರೆ,
ಇಲ್ಲ, ಮಂಗಳೂರಿಗೆ ಒಂದು ಶಾಂತಿ ಸಭೆ ಮಾಡ್ಲಿಕ್ಕೆ ಗೃಹ ಸಚಿವರೇ ಹೋಗ್ಬಿಟ್ಟಿದ್ರು, ಹಾಗಾಗಿ ಸರ್ ನಿರೀಕ್ಷೆ ಇಲ್ಲ. ನಿಕೇತ್ ಅವರೇ, ಎಕ್ಸ್ಪೆಕ್ಟೇಷನ್ ಯಾಕೆ ಜಾಸ್ತಿ ಆಗುತ್ತೆ ಅಂದ್ರೆ ಈ
ಇದೇ ಸಂಸ್ಕೃತಿ, ಬರೀ ಇದೇ
ಅದೆಲ್ಲ ಮಾತಾಡೋಣ.
ಡಿಬೇಟ್ ಅಲ್ಲಿ ಈ ರೀತಿಯ
ಅಲ್ಲಲ್ಲ,
ಇದೇ
ಚರ್ಚೆಗಳು ಬೇಡ,
ಸಂಸ್ಕೃತಿ, ಅದು
ಯಾಕೆ ಹಾಕಿದಾರೆ ಗೊತ್ತಾ? ಅದು ಸಿದ್ಧತೆ
ಈ ಚರ್ಚೆ ಬೇಡ.
ಸಂಸ್ಕೃತಿ.
ಮಾಡ್ಕೊಂಡು, ಅದನ್ನ
ನಾನ್ ಪ್ರಶ್ನೆ ಕೇಳ್ತಿದ್ದೀನಿ, ಉತ್ತರ ಕೊಡ್ತಾರೆ.
ಹೌದೌದೌದು,
ಬಂಡವಾಳವನ್ನ ಮಾಡ್ಕೊಂಡು
ಇರಿ ಇರಿ ಅಶೋಕ್ ಗೌಡ್ರೆ, ಇರಿ
ಪಾಪ ಬೇರೆಯವ್ರಿಗೆಲ್ಲ
ಮುಂದಿನ ದಿನಗಳಲ್ಲಿ
ಅಶೋಕ್ ಗೌಡ್ರೆ, ಇರಿ.
ಸಂಸ್ಕೃತಿ ಪಾಠ ಮಾಡ್ತೀರಾ?
ನಿಕೇತ್ ಅವರೇ, ಸಿಂಪಲ್ ಪ್ರಶ್ನೆ ನೋಡಿ, ಯಾಕೆ ಕಾಂಗ್ರೆಸ್ ರಿಯಾಜ್ ಸರ್ದು
ಅಲ್ಲಿ ಅಧಿಕಾರ ಹಿಡಿಬೇಕು, ಬಿಜೆಪಿ ಅಲ್ಲಿ ಅಧಿಕಾರ ಹಿಡಿಬೇಕು, ಅದಕ್ಕೋಸ್ಕರ.
ಇಲ್ಲ, ದಯವಿಟ್ಟು ನನಗೆ ಅವಕಾಶ ಕೊಡಿ, ನಾನು ಉತ್ತರ ಕೊಡ್ಬೇಕು, ಅವಕಾಶ ಕೊಡಿ.
ಒಂಚೂರು ವಾಲ್ಯೂಮ್ ಡೌನ್ ಮಾಡಿ. ನಿಕೇತ್ ಅವರೇ, ನಿಮಗೆ ಪ್ರಶ್ನೆ, ಎಕ್ಸ್ಪೆಕ್ಟೇಷನ್ ಕಾಂಗ್ರೆಸ್ ಸರ್ಕಾರ, ನೀವೇ ಉತ್ತರ ಕೊಡಿ.
ಅಲ್ಲಲ್ಲ, ನಾನು ಹೇಳ್ತೀನಿ.
ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾಕೆ ಹಿಂಗೆ ಎಕ್ಸ್ಪೆಕ್ಟೇಷನ್ ಬರುತ್ತೆ ಗೊತ್ತಾ? ಮಂಗಳೂರಿನಲ್ಲಿ ಗಲಭೆ ಆದಾಗ ಹೋಮ್ ಮಿನಿಸ್ಟರ್ ಹೋಗ್ಬಿಟ್ಟಿದ್ರು ಶಾಂತಿ ಸಭೆ ನಡೆಸ್ಲಿಕ್ಕೆ, ಇಲ್ಲೂ ಗಲಭೆ ಆಯ್ತಲ್ಲ, ಯಾಕೆ ಹೋಗ್ಲಿಲ್ಲ ಅನ್ನೋದು ಒಂದ್ ಪ್ರಶ್ನೆ ಅಷ್ಟೇ, ಉತ್ತರ ಕೊಡಿ.
ಹೌದು, ಅಲ್ಲ ಹೋಗ್ತೀವಿ, ಯಾಕೆ ನಾವು ಹೋಗಲ್ವಾ?
ಹೋಗಿಲ್ಲ ಅಂತ, ಹೋಗಿಲ್ಲ ಸರ್, ಹೋಗಿಲ್ಲ.
ಅಲ್ಲಲ್ಲ, ನಾವು ಹೋಗಲ್ವಾ? ಹೋಗ್ತೀವಿ ನಾವು.
ನಾನ್ ಭೂತ ಹಾಗೆ ವರ್ತಮಾನ ಕಾಲದ ಬಗ್ಗೆ ಮಾತನಾಡ್ತಿದ್ದೀನಿ ಸರ್, ಭವಿಷ್ಯತ್ ನನಗೆ ಗೊತ್ತಿಲ್ಲ.
ನಾನ್ ಬಹಳ ಮುಖ್ಯವಾಗಿ ಅಲ್ಲಲ್ಲ, ಆಯ್ತು, ನಿಮಗೆ ಒನ್ ಸೈಡೆಡ್ ಆಗಿ ಮಾತ್ರ ಭೂತ ವರ್ತಮಾನ ಅರ್ಥ ಆಗುತ್ತೆ, ಅದನ್ನ ಮಾತ್ರ ನೀವು ಪ್ರೆಸೆಂಟ್ ಮಾಡೋದು ಕೂತಕ್ಕೆ ಕಾಣ್ತಾ ಇದೆ.
ಹಾ, ಭವಿಷ್ಯತ್ ನೀವು ಮಾತ್ರ ಹೇಳಲಿಕ್ಕೆ ಸಾಧ್ಯ, ಯಾಕಂದ್ರೆ ನಾನ್ ಕಾಂಗ್ರೆಸ್ ವಕ್ತಾರೆ ಅಲ್ಲ, ನನಗ್ ಪಾರ್ಟಿಯಿಂದ ನಾನ್ ಹೇಳ್ತಾನೆ ಇಲ್ಲ.
ಅಲ್ಲ ಆಯ್ತು, ಅಲ್ಲಲ್ಲ, ನೀವು ಬಿಜೆಪಿ ವಕ್ತಾರೆ ತರ ಮಾತಾಡಬೇಡಿ ಅಂತ ಕೇಳ್ತಾ ಇದ್ದೀನಿ.
ನಾನ್ ಪ್ರಶ್ನೆ ಕೇಳ್ತಿರೋದು ಕಾಂಗ್ರೆಸ್ ವಕ್ತಾರರಿಗೆ.
ದಯವಿಟ್ಟು ಸ್ಮಿತಾ ಅವರು ಬಿಜೆಪಿ ವಕ್ತಾರೆ ತರ ಮಾತನಾಡಬೇಡಿ,
ನಾನು ಪ್ರಶ್ನೆ ಕೇಳಿ ಸರ್, ನೀವ್ ನನಗ್ ಟ್ಯಾಗ್ ಮಾಡೋದ್ರಿಂದ ಉತ್ತರ
ಕೋಟೆ ಬಾಗಿಲು
ಬಿಜೆಪಿ
ಕೊಡೋದ್ರಿಂದ ತಪ್ಪಿಸ್ಕೊಳಕ್
ಹಾಕಿದ ಮೇಲೆ ಕಾಂಗ್ರೆಸ್ನವರು
ವಕ್ತಾರೆ ತರ ನೀವು
ಸಾಧ್ಯ
ಹೋಗ್ತಾರೆ, ಅದಕ್ಕಿಂತ ಮೊದಲು
ಮಾತನಾಡಬೇಡಿ.
ಅಲ್ಲ. ನೀವ್ ನನಗ್ ಟ್ಯಾಗ್ ಮಾಡೋದ್ರಿಂದ ಉತ್ತರ ಕೊಡೋದ್ರಿಂದ ತಪ್ಪಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ.
ಹೋಗಲ್ಲ.
ನಾನ್ ಕೇಳ್ತಿರೋದು ಸರ್ಕಾರದ ಮೇಲೆ ರೆಸ್ಪಾನ್ಸಿಬಿಲಿಟಿ ಇದೆ ಸರ್, ಯಾಕೆ ಹೋಗ್ಲಿಲ್ಲ?
ಇಲ್ಲ ಇಲ್ಲ, ಸರ್ಕಾರದ ಮೇಲೆ ರೆಸ್ಪಾನ್ಸಿಬಿಲಿಟಿ ಇರೋದಕ್ಕೆ ಯಾರ್ಯಾರು ಕಲ್ಲು ತೂರಾಟ ಮಾಡಿದ್ದಾರೆ ಅಂತ ನಮ್ಗೆ ಅನುಮಾನ ಬಂದಿದೆಯೋ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ.
ಶಾಸಕರ ಮೇಲೆ ರೆಸ್ಪಾನ್ಸಿಬಿಲಿಟಿ ಇದೆ, ಯಾಕೆ ಹೋಗ್ತಿಲ್ಲ? ಸಿಂಪಲ್ ಪ್ರಶ್ನೆ. ಹ್ಮ್
ಸರ್ಕಾರಕ್ಕೆ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದಲೇ ಈ ತನಿಖೆಯನ್ನ ಬಹಳ ಸೀರಿಯಸ್ ಆಗಿ ಮಾಡ್ತಾ ಇದ್ದೀವಿ.
ಹ್ಮ್
ಸರ್ಕಾರಕ್ಕೆ ನಮಗೆ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದಲೇ
ಇನ್ನೊಂದ್ 2 ತಿಂಗಳಾದ್ಮೇಲೆ ಕೇಸ್ ವಿತ್ಡ್ರಾ ಮಾಡ್ಕೊಳ್ತಾರೆ.
ಹ್ಮ್
ಇದರ ಬಗ್ಗೆ ಎಲ್ಲ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಇದೆಲ್ಲ ಕ್ರಮಗಳು ನಡೆಯೋಕ್ಕಿಂತ ಮುಂಚೆ ಕೂಡ ನಾವು ಇದರ ಬಗ್ಗೆ ನೀವು ಪೊಲೀಸ್ನವರು ಸಾಕಷ್ಟು ನಿಬಂಧನೆಗಳನ್ನು ಹೇರಿದ ನಂತರ ಕೂಡ ಇದೆಲ್ಲ ಮಾಡ್ತಾ ಬಂದಿದ್ದಾರೆ.
ಓಕೆ.
ಆದ್ರೆ ಇದೆಲ್ಲ ಯಾಕೆ ನಡೀತಾ ಇದೆ ಅಂತ ಅರ್ಥ ಆಗ್ಬೇಕು.
ಹ್ಮ್
ಒಂದೇನು ಅಂತಂದ್ರೆ, ಬಿಜೆಪಿಯವರ ರಾಜಕಾರಣ ಯಾವತ್ತೂ ಅಭಿವೃದ್ಧಿ ಪರ ರಾಜಕಾರಣ ಅಲ್ಲ.
ಹೌದು, ನೀವು
ಹ್ಮ್
ಪಾಪ ಮೊಸಳೆ ಬಿಡ್ರಿ ರೇ ರೇ ಬಿಡ್ರಿ.
ಮಾಡಿದ್ರಲ್ಲ ಪಾಪ, ಅವ್ರಿಗೆ ಲಿಟ್ರಸಿ ಕೊಡದೆ, ಅವ್ರಿಗೆ ಇವತ್ತು ಬಡತನದಲ್ಲಿ ಇಟ್ಕೊಂಡು, ಅವ್ರಿಗೆ ಇವತ್ತು
ನೀವೇ ಹೇಳಿದ್ರಲ್ರಿ
ಅವ್ರು ಯಾವುದೇ
ಬಡತನದಲ್ಲಿ
62% ಲಿಟ್ರಸಿ ರೇಟ್
ಕಾರಣಕ್ಕೂ
ಇಟ್ಕೊಂಡು, ಅವ್ರಿಗೆ
ಇತ್ತು,
ಹೆಣ ರಾಜಕೀಯ, ಧರ್ಮ
ಲಿಟ್ರಸಿ ಕೊಡದೆ, ಅವ್ರ ಸ್ಕಿಲ್
ಅವ್ರನ್ನ
ರಾಜಕಾರಣ
ಡೆವಲಪ್ಮೆಂಟ್ ಕೊಡದೆ, ಅವ್ರ ಸ್ಕಿಲ್ ಡೆವಲಪ್ಮೆಂಟ್
ಪಂಚನಾಕವರು ಅವ್ರನ್ನ ಅಂತ
ಅವ್ರು
ಕೊಡದೆ, ಅವರು ಬರೀ
ಕರೆದ್ರಲ್ರಿ ನೀವು ರೇ,
ಚಾಮರಾಜನಗರ
ಮಕ್ಮಲ್ ಟೋಪಿ ಹಾಕೊಂಡು, ಮಕ್ಮಲ್ ಟೋಪಿ ಹಾಕೊಂಡಿದ್ರಲ್ಲ, ಆ ರೀತಿನೇನ್ರಿ,
ಪಂಚನಾಕವರು ಅಂತ ಕರೆದ್ರಲ್ರಿ ರೇ ರೇ ರೇ. ಒಂದ್ ಸಮುದಾಯವನ್ನ ರೇ ಬಡ್ಕೋಬೇಡ್ರಿ, ರೇ
ಆ ರೀತಿನ ಮಕ್ಮಲ್ ಟೋಪಿ ಹಾಕೊಂಡಿದ್ರಲ್ಲ ನಮ್ಮ ಕಾಂಗ್ರೆಸ್
ಆಯ್ತು ಆಯ್ತು
ಬಡ್ಕೋಬೇಡ್ರಿ, ರೇ ರೇ
ನಾಯಕರುಗಳು,
ಆಯ್ತು,
ಸಮುದಾಯವನ್ನೇ
ಬಡ್ಕೋಬೇಡ್ರಿ, ರೇ ರೇ
ಕಾಂಗ್ರೆಸ್ ನಾಯಕರುಗಳು ಅಲ್ಲಿ
ವಿಷಯ
ಬಡ್ಕೋಬೇಡ್ರಿ, ಕೇಳ್ರಿ.
₹1 ಕೊಟ್ರೆ
ತಿಳ್ಕೊಂಡ್ ಬನ್ನಿ,
ಧರ್ಮವನ್ನೇ
ಒಂದ್
80%
ವಿಷಯ ತಿಳ್ಕೊಂಡ್ ಬನ್ನಿ.
ಸಮುದಾಯವನ್ನ
ಅಶೋಕ್ ಗೌಡ್ರೆ ಕೇಳಿಸ್ಕೊಳ್ಳಿ,
ತಿನ್ಬಿಟ್ಟು 10% ಕುಂತ್ಕೊಂಡು
ಪಂಚನಾಕವರು ಅಂತ ಕರೀತಾ ಇದ್ರಲ್ರಿ
ಅಶೋಕ್ ಗೌಡ್ರೆ
ಈ ರೀತಿ
ನೀವು, ಪಂಚನಾಕವರು ಅಂತ ಕರೀತಾ ಇದ್ರಲ್ರಿ.
ಕೇಳಿಸ್ಕೊಳ್ಳಿ, ಅಶೋಕ್ ಗೌಡ್ರೆ ಕೇಳಿಸ್ಕೊಳ್ಳಿ, 30 ಸೆಕೆಂಡ್ ಕೇಳಿಸ್ಕೊಳ್ಳಿ.
ಮಕ್ಮಲ್ ಟೋಪಿ ಹಾಕೊಂಡಿದ್ರಲ್ಲ ಆ ರೀತಿ.
ನೀವು ಸ್ವಾತಂತ್ರ್ಯ ಬಂದ್ ನೀವೇ ಹೇಳಿದ್ರಿ ಆಗ್ಲೇ 62% ಇತ್ತು ಮುಸಲ್ಮಾನರದು ಎಜುಕೇಶನ್ ರೇಷಿಯೋ ಅಂತ ಹೇಳಿ.
ಅಶೋಕ್ ಗೌಡ್ರೆ ಕೇಳಿಸ್ಕೊಳ್ಳಿ.
ಯಾವಾಗ ಹೌದು ಹೇಳ್ತೀನಿ ಕೇಳಿ.
ನೋಡಿ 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 ನೋಡಿ, ಅದ್ರಲ್ಲಿ ಮತ್ತೆ ಮತ್ತೆ ನಮ್ದು 6 ವರ್ಷ ಸರ್ಕಾರ ಇತ್ತು, 6 ವರ್ಷ ಸರ್ಕಾರ ಇತ್ತು.
ಅಂದ್ರೆ ನೀವೇ ಅವ್ರನ್ನ ಪಂಚನಾಕವರು ಅಂತ ಕರೀತಾ ಇದ್ರಿ, ಅವ್ರನ್ನ 62% ಬಂತು ಅಂತಂದ್ರೆ ಅದಕ್ಕೆ ಕಾರಣ ನಾವು
ನೀವಿಲ್ಲದೆ ಪಾಲಿಸಿ
ಆಯ್ತು,
ಮಾಡಿರುವಂತ ಸುಧಾರಣೆ,
ಸಾಗಿರೋದು.
ನನಗೆ ಚರ್ಚೆಗೆ ಸಮಯಕ್ಕಿದ್ದದ್
ಸ್ವಾಮಿ. ಅದು ಝೀರೋ ಆಗಿದ್ದಂತ
ನೀವು ಮಾಡಿದ್ದಲ್ಲ,
ಆಯ್ತಾ?
ಎಜುಕೇಶನ್ 62%
ಆಯ್ತು, ಎಲ್ರು
ಅಲ್ವೇ ಅಲ್ಲ,
ಬಂದಿದೆ ಅಂದ್ರೆ
ಮಾತನಾಡಿದ್ರಿ,
ಇದೇ ವಾಜಪೇಯಿ ಅವರು ಮಾಡಿದ್ದು.
ಕಾಂಗ್ರೆಸ್ ಸರ್ಕಾರ ಮಾಡಿರುವಂತ ಸುಧಾರಣೆ ಅದು.
ನಾನು ಇನ್ನೂ ಹೋಗ್ತೀನಿ, 91 ಹೋಗ್ತೀನಿ,
ಚರ್ಚೆಗೆ ಸಮಯ ಇದ್ದದಷ್ಟೇನೆ. ಕಡೆ ಪ್ರಾರ್ಥನೆ.
ನಾವು ಹೇಳಿ ನೀವ್ ಹೇಳಿ
ಅಶೋಕ್ ಗೌಡ್ರೆ ನಿಮ್ಗೂನು, ಅಶೋಕ್ ಗೌಡ್ರೆ ನಿಮ್ಗೂನು, ನಿಕೇತ್ ಅವರೇ ನಿಮ್ಗೂನು, ನಿಮ್ಮಿಬ್ಬರಿಗೂನು ರಾಜಕೀಯ ಪಕ್ಷಗಳಾಗಿರೋದ್ರಿಂದ ಜವಾಬ್ದಾರಿ ಇದೆ ಅನ್ನೋ ಕಾರಣಕ್ಕೆ ವೀಕ್ಷಕರ ಪರವಾಗಿ ಒಂದು ಮನವಿ ಏನಂತಂದ್ರೆ, ಈ ಕೈಯಲ್ಲಿ ಕಲ್ಲು ಹಿಡಿಯೋ ಪರಿಸ್ಥಿತಿ ಯಾವುದೇ ಧರ್ಮದವ್ರಿಗೆ ಬರಬಾರ್ದು. ಅಂತ ಮನಸ್ಥಿತಿ ಇರೋರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡಿಸೋದ್ರಿಂದ ಯಾರೂ ತಪ್ಪಿಸಬಾರ್ದು.
ಮೇಡಮ್
ಯಾವುದೇ ಧರ್ಮದವರಾದ್ರೂ ಕೂಡ ನಿಮ್ಮ ಪಾಲಿಟಿಕ್ಸ್ ಅನ್ನ ಪಕ್ಕಕ್ಕಿಟ್ಟು ಕಾನೂನಿಗೆ ಕೆಲಸ ಮಾಡ್ಲಿಕ್ಕೆ ಬಿಡಿ ಅಂತ ಹೇಳಿ ಕೈ ಮುಗಿದು ಜೋಡಣೆ ಅಲ್ಲಲ್ಲ, ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಕೊಡಿ ಸರ್, ಕೊಡ್ಸಿ ಸರ್.
ನಾನು ಸ್ಪಷ್ಟತೆ ಕೊಡ್ಲಾ? ಕೈಯಲ್ಲಿ ಕಲ್ಲಿಡೋನು ಯಾವುದೇ ಸಮುದಾಯದವನಾದ್ರೂ ಅವ್ರಿಗೆ ಕಠಿಣ ಶಿಕ್ಷೆ
ಅದೊಂದು ಭರವಸೆಯೊಂದಿಗೆ ಕೇಸ್ ವಿಟ್ರೋ
ಮಾಡ್ಕೊಂಬೇಡಿ, ಕೇಸ್ ವಿತ್ಡ್ರಾ ಮಾಡ್ಕೊಂಬೇಡಿ,
ಕೊಡ್ಬೇಕು.
ಆಗ್ದಲೆ, ಕೇಸ್ ವಿಟ್ರೋ ಆಗ್ದಲೆ ಶಿಕ್ಷೆ ಆಗ್ಬೇಕು.
ಆದ್ರೆ
ಕೇಸ್ ವಿತ್ಡ್ರಾ ಮಾಡ್ಕೊಂಬೇಡಿ,
ಹಾ
ಆ ಹೆಣ್ಮಗಳು ಒಂದು ಸಮುದಾಯದವ್ರನ್ನ ಸೂಳೆ ಮಕ್ಕಳು ಅಂತ ಹೇಳಿ
ಕೇಸ್ ವಿತ್ಡ್ರಾ ಮಾಡ್ಕೊಂಬೇಡಿ.
ಸರ್, ನಿಮ್ ಬಾಯಿ ಹೊಲ್ಸ್ ಮಾಡ್ಕೊಳ್ಬೇಡಿ ಸರ್, ನಿಮ್ ಬಾಯಿ ಹೊಲ್ಸ್
ಆಗಿದ್ರೆ
ನೀವು ಅವ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ, ನೀವು ಅವ್ರ ಬಗ್ಗೆ ಏನು ಮಾತಾಡ್ತಾನೆ ಇಲ್ಲ.
ಮಾಡ್ಕೊಳ್ಬೇಡಿ. ನಾವ್ ಅದನ್ನ ಬೀಪ್ ಮಾಡಿ ಪ್ರಸಾರ ಮಾಡಿದೀವಿ ಸರ್. ಕಾರ್ಯಕ್ರಮದ ಪ್ರಾರಂಭದಲ್ಲೇ ಹೇಳ್ಬಿಟ್ಟೆ ನಿಕೇತ್ ಸರ್, ನಿಮ್ ಸಮಾಧಾನಕ್ಕೆ ಇನ್ನೊಂದ್ಸತಿ ಹೇಳ್ತೀನಿ, ಸಭ್ಯ ಸಮಾಜಕ್ಕಂತ ಅಲ್ಲಲ್ಲ ಸರ್, ಅಂತ ಪದವನ್ನ ಕೇಳಿಸ್ಕೊಂಬಿಡಿ ಸರ್, ಕೇಳಿಸ್ಕೊಂಬಿಡಿ ಸರ್.
ಕಲ್ಲಿಡ ಅಲ್ಲಲ್ಲ ನೋಡಿ, ಅದನ್ನ ಇದೇನ ಸಭ್ಯತೆ, ಇದೇನು ಸಂಸ್ಕೃತಿ ಅಂತ ಹೇಳಿ ಅವಳು ಚೀಮಾರಿ ಹಾಕ್ಬೇಕಾಗಿದ್ದವ್ರು ಮಾತಾಡ್ತಾ ಇಲ್ಲ.
ನಾವ್ ಪ್ರಶ್ನೆ ಮಾಡಿದೀವಿ, ನಿಮ್ ಸಮಾಧಾನಕ್ಕೆ ಇನ್ನೊಂದ್ಸತಿ ಕೇಳಿದೀನಿ ಸರ್.
ಬರೀ ಒಂದು ಕಡೆಗೆ ಮಾತ್ರ ಮಾತಾಡ್ತಾ ಇಡೀ ಡಿಬೇಟ್ ಅನ್ನ. ನೀವ್ ಯಾರ ಪರವಾಗಿ ಮಾತಾಡಕ್ಕೆ ಹೊರಟಿದ್ದೀರಿ, ಯಾವ ಅಜೆಂಡಾವನ್ನು ಸೆಟ್ ಮಾಡಕ್ ಹೊರಟಿದ್ದೀರಿ ಅಂತ ತೋರಿಸ್ತಾ ಇದ್ದೀರಿ.
ಶುರುವಲ್ಲೂ ನಾನು ಹೇಳಿದೀನಿ, ಈಗ್ಲೂ ನಿಮ್ ಸಮಾಧಾನವಾಗಿ ಹೇಳ್ತಾ ಇದ್ದೀನಿ. ನನ್ನ ಅಜೆಂಡಾ ಸತ್ಯದ ಪರ,
ಬರೀ ಆಂಕರ್ಗಳು ಟಾರ್ಗೆಟ್ ಮಾಡೋದು,
ನಿಮ್ಮ ಅಜೆಂಡಾ ಬಿಜೆಪಿ
ನನ್ನ ಅಜೆಂಡಾ
ಚಾನಲ್ ಟಾರ್ಗೆಟ್
ಪರ,
ನನ್ನ
ಮಾಡೋದು,
ನಿಮ್ಮ ಅಜೆಂಡಾ
ಟಾರ್ಗೆಟ್ ಮಾಡುವ ಮೂಲಕ.
ಬರೀ ಇದಾಯ್ತು, ಬರೀ
ಸಮಾಜದಲ್ಲಿ
ಆಯ್ತು ಸರ್, ನನಗೆ ಸಮಯ ಇದ್ದಿದ್ದಷ್ಟೇ,
ಇದಾಯ್ತು. ನ್ಯಾಯ
ಕೋಮುವಾದವನ್ನು ಸೃಷ್ಟಿ ಮಾಡಬೇಕು,
ನನಗೆ ಸಮಯ ಇದ್ದಿದ್ದಷ್ಟೇ.
ಕೊಡಿಸ್ರಿ ಅಂದ್ರೆ,
ಅದರಿಂದ ಯಾರಿಗೋ ಲಾಭ
ನಾನ್
ನ್ಯಾಯ ಕೊಡಿಸ್ರಿ
ಮಾಡ್ಕೊಳ್ಬೇಕು
ಮತ್ತೆ ಕೇಳ್ತಾ ಇದ್ದೀನಿ.
ಅಂದ್ರೆ SDPI
ಅನ್ನೋದು ನಿಮ್ಮ agenda ಆಗಿದೆ
ಆಯ್ತು, thank you
ಪರವಾಗಿ,
ಅಷ್ಟೇ.
sir, thank you.
PFI
ಇಷ್ಟೇ
ನಾನ್ ಕಡೆದಾಗಿ ಹೇಳ್ತಾ ಇದ್ದೀನಿ, ಎಲ್ಲರ ವಾಯ್ಸ್ ಕಟ್, ಎಲ್ಲರ ವಾಯ್ಸ್ ಕಟ್, ಎಲ್ಲರ ವಾಯ್ಸ್ ಕಟ್, ಎಲ್ಲರ ವಾಯ್ಸ್ ಕಟ್.
ರಿಪಬ್ಲಿಕ್ ಅಜೆಂಡಾ, ಬಿಜೆಪಿ ಅಜೆಂಡಾನು ಅದೇ, ನಿಮ್ಮ ಅಜೆಂಡಾನು ಅದೇ.
ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಎಲ್ಲರ ವಾಯ್ಸು ಕಟ್ ಆಗಿದೆ.
ಟಿವಿ ಅಜೆಂಡಾನು ಅದೇ.
ನಿಕೇತ್ ಅವ್ರ ಸಮಾಧಾನಕ್ಕೆ ನಾನು ಹೇಳ್ತಾ ಇದ್ದೀನಿ, ಆ ಮಹಿಳೆಯದನ್ನ ದೃಶ್ಯ ತಂದ್ಬಿಡಿ ಸರ್ ಸ್ಕ್ರೀನ್ ಮೇಲೆ. ಕಡೆದಾಗ 10 ಸೆಕೆಂಡು. ಅಸಭ್ಯವಾಗಿ ಮಾತನಾಡುವ ಯಾರೇ ಆದ್ರೂ ಕೂಡ ಅವರಿಗೆ ಈ ಸಮಾಜ ಜೊತೆಗೆ republic Kannada ಕೂಡ ಛೀಮಾರಿ ಹಾಕುತ್ತೆ. ಅವ್ರ ಪದನ ಕೇಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ದೀಪ ಕೇಳಿಸಿದೀವಿ. ಅಷ್ಟ್ರಲ್ಲಿ ವೀಕ್ಷಕರಿಗೆ ಗೊತ್ತಾಗಿರತ್ತೆ ಅವ್ರ ಸಭ್ಯತೆ ಎಂತದ್ದು, ಅವರ ಸಂಸ್ಕೃತಿ ಎಂತದ್ದು. ಅದನ್ನು ವಿಶೇಷವಾಗಿ ವಿವರಣೆ ಮಾಡೋ ಅವಶ್ಯಕತೆ ನನಗೂ ಇಲ್ಲ, ನಿಕೇತ್ ಅವ್ರಿಗೂ ಇಲ್ಲ. ನಿಕೇತ್ ಅವರೇ, ನಿಮ್ಗೋಸ್ಕರ ಆಕೆಯ ಹಿಂದಿನ ಹೇಳಿಕೆಗೆ ನಾನು ಖಂಡನೆಯನ್ನ ವ್ಯಕ್ತಪಡಿಸ್ತಾ, ಕೈಯಲ್ಲಿ ಕಲ್ಲನ್ನ ಹಿಡಿದವರಿಗೆ ನಿಮ್ ಸರ್ಕಾರ ಶಿಕ್ಷೆ ಕೊಡಿಸುತ್ತೆ ಅನ್ನೋ ಭರವಸೆಯೊಂದಿಗೆ ಚರ್ಚೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಎಲ್ರಿಗೂ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.